ಅಲ್ಲ, ಹೈಕೋರ್ಟ್ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ, ಮಾಡಿದ್ದನ್ನು ಎತ್ತಿಡಿದಿದೆ. ಸೊ ಹಾಗಾಗಿ ಅವ್ರ ಬಗ್ಗೆ ದಯಮಾಡಿ ಹೆಚ್ಚಿನ ಇದನ್ನ ಮಾಡೋದು ಬೇಡ. ಅವ್ರು ಸ ಯಾರೋ ಸಂಘ ಅನ್ರಿಜಿಸ್ಟರ್ಡ್ ಮಾಡ್ಕೋತಾರೆ, ಅವ್ರ ಲೆಕ್ಕ ಇಲ್ಲ, ಬುಕ್ ಇಲ್ಲ, ಎಲ್ಲರ ಹತ್ರ ಕ್ಯೂ ಆರ್ ಕೋಡ್ ಲಕ್ಷಾಂತರ ರೂಪಾಯಿ ಹಾಕ್ಸ್ಕೊಂಡು ಸೈಟು ಮನೆ ಕಟ್ಕೊಂಡಿದ್ದಾರೆ. ನಾನು ಆರೋಪ ಮಾಡಲ್ಲ ಅದನ್ನ. ನಾವು ಸೈಟು ಮನೆ ತಗೊಳಕ್ಕಾಗಿಲ್ಲ. ಚೆಕ್ ಮಾಡಿ, ಇಡೀ ರಾಜ್ಯದಲ್ಲಿ ಸರ್ಕಾರದ ಕ್ವಾರ್ಟರ್ಸಲ್ಲಿ ಇದ್ದೀನಿ ನಾನಿಲ್ಲಿ. ಅವ್ರು ಅರವತ್ತು ಎಂಬತ್ತು ಮನೆ ಕಟ್ಕೊಂಡು ಹತ್ತು ಕೋಟಿ ಮನೆ ಕಟ್ಕೊಂಡಿದ್ದಾರೆ ಸ್ವಾಮಿ. ಎಲ್ಲಿ ಬರ್ತದೆ ಹತ್ತು ಕೋಟಿ ಮನೆ ಕಟ್ಟೋಕೆ? ಮತ್ತು ನಾನು ಕಟ್ಕೋಬೇಕಲ್ಲ, ನಾನು ಹಂಗೆ ಮಾಡ್ರೆ ಇಪ್ಪತ್ತೆರಡು ಕೋಟಿ ಉಳಿಸಂಗೆ ಮಾಡ್ಬೋದಿತ್ತು. ಷಡಾಕ್ಷರಿ ಹಂಗಲ್ಲ, ಅವ್ರಿಗೂ ನಮಗೂ ಅದೇ ವ್ಯತ್ಯಾಸ ಇದೆ. ಸೊ ಅವ್ರಿಗೆ ತಂತ್ರಗಾರಿಕೆ, ಬುದ್ಧಿವಂತಿಕೆ, ಸಂಘಟನೆ ಇಲ್ಲ. ದುಡ್ಡು ಮಾಡ್ಬೇಕಪ್ಪ. ಒಂದು ಸ್ಟ್ರೈಕ್ ಮಾಡ್ರೆ ದುಡ್ಡು ಸಿಗ್ತಾವ್ರಿ. ಒಂದು ಸಮ್ಮೇಳನ ಮಾಡ್ರೆ ಹದಿನೈದು ಕೋಟಿ ಬಿಲ್ ಬರೀತಾರ್ರಿ. ನಾವು ಬರ್ದಿದ್ದೆ ಎಷ್ಟು? ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ. ನಮ್ಮ ನೌಕರ ಮುಂದೆ ತೆರೆದಿಟ್ಟಿದ್ದೀವಿ ಲೆಕ್ಕನ. ಸೊ ಹಿಂಗೆ ವ್ಯತ್ಯಾಸ. ಹಾಗಾಗಿ ಅವರು ಅಸಂಘಟಿತ. ಆಮೇಲೆ ನಮ್ಮ ಸಂಘ ಸದಸ್ಯರಲ್ಲಿರುವಂಥ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ನಾನು ಎಲ್ಲೂ ಮಾತಾಡಿಲ್ಲ, ನೀವು ಕೇಳಿದಕ್ಕಷ್ಟೇ ಮಾತಾಡಿ.
ಸರ್, ಈಗ
ಇನ್ಯಾರನ್ನ ಇದ್ರೆ ಅವ್ರ ಹೆಸರು ಹೇಳ್ಬಿಟ್ರೆ ನಾನು ಆನ್ಸರ್ ಕೊಡ್ತೀನಿ. ನಾನು ಬೆಂಗಳೂರಿನಲ್ಲಿ ಹನ್ನೆರಡು ಸಾವಿರ ಜನ ಎರಡು ಸಾವಿರದ ಹದಿಮೂರಲ್ಲಿ ವೋಟರ್ ಲಿಸ್ಟು ಎಲೆಕ್ಷನ್ ಆದಾಗ ಹನ್ನೆರಡು ಸಾವಿರ ಜನ. ಎರಡು ಸಾವಿರದ ಹತ್ತೊಂಬತ್ತರ ನನ್ನ ಚುನಾವಣೆಯಲ್ಲಿ ಹದಿನೆಂಟು ಸಾವಿರ ಜನ ವೋಟರ್ ಲಿಸ್ಟ್ ಎನ್ರೋಲ್. ಈ ವರ್ಷ ಮೂವತ್ತ್ಮೂರು ಸಾವಿರ ಜನ ಎನ್ರೋಲ್ ಮಾಡಿಸಿದ್ದೀನಿ ವೋಟರ್ ಲಿಸ್ಟ್, ಮೂವತ್ತ್ಮೂರು ಸಾವಿರ ಜನ. ಬಿಡುವಂಥ ಪ್ರಶ್ನೆ ಇಲ್ಲ. ಸಂಘ ವಿರೋಧಿ ಮಾಡಿದವ್ರನ್ನ ತೆಗೆದಾಕಿದ್ದೀವಿ. ಇಡೀ ರಾಜ್ಯದಲ್ಲಿ ಎಂಟು ಜನ. ಸಂಘವನ್ನು ವಾಟ್ಸಪ್ಪಲ್ಲಿ ನಮ್ಮ ಬೈಲ ಇದೆ, ವಾಟ್ಸಪ್ಪಲ್ಲಿ ಟೀಕೆ ಮಾಡೋಂಗಿಲ್ಲ, ಸಂಘವನ್ನು ಟೀಕೆ ಟಿಪ್ಪಣಿ ಮಾಡೋಂಗಿಲ್ಲ ಅಂತರ್ನ ಮಾಡಿದ್ವಿ. ಹೈಕೋರ್ಟ್ ಕೂಡ ಎತ್ತಿಡಿದಿದೆ. ಹೈಕೋರ್ಟ್ ಆರ್ಡರ್ ನಿಮ್ಮ ವಾಟ್ಸಪ್ಪಲ್ಲಿ ಬಂದ್ಬಿಟ್ಟಿದೆ. ಅವ್ರು ಹೈಕೋರ್ಟ್ಗೆ ಹೋದ್ರು ನನ್ನ ಮೆಂಬರ್ಶಿಪ್ ಕೊಡಿ ಅಂತ. ಹೈಕೋರ್ಟ್ ಇವ್ರನ್ನ ಉಚ್ಚಾಟನೆ ಮಾಡೋದು ಸರಿ ಇದೆ, ತೆಗೆದಾಕಿರೋದು ಸರಿ ಇದೆ ಅಂತ ಹೈಕೋರ್ಟ್ ಹೇಳ್ತು. ಎಂಟು ಜನ. ಅದನ್ನು ಬಿಟ್ಟು ಯಾರ್ದನ್ನ ಬಿಟ್ಟಿದ್ರೆ ಅಂತ ಹೇಳಿದ್ರೆ ಹೆಸರು ಸಮೇತ ಇಲ್ಲ. ನಾನು ಈ ಸಲ ಬಂದಿರೋದು ಬೆಂಗಳೂರಿನಲ್ಲೇ ಹನ್ನೆರಡು ಸಾವಿರ ಇದ್ದಿದ್ದು ಹದಿಮೂರು ಹಿಂದೆ ಮಾಡಿದ್ರು, ನನ್ನ ಅವಧಿನಲ್ಲಿ ಮೂವತ್ತ್ಮೂರು ಮಾಡಿದ್ದೀನಿ ಅಂತ ಹೇಳಿದ್ರೆ ಯೋಚನೆ ಮಾಡಿ. ಐದು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಐದು ಲಕ್ಷದ ಸುಮಾರು ಒಂದು ಹದಿನಾರು ಹದಿನೇಳು ಸಾವಿರದವರೆಗೆ ವೋಟರ್ ಲಿಸ್ಟ್ ಮಾಡಿಸಿದ್ದೀವಿ. ಕೆಲವರು ನಮ್ಮಲ್ಲಿ ದುಡ್ಡು ಕಟ್ಟಿರಲ್ಲ ಸ್ಯಾಲ್ರಿ ಅಂಥವ್ರನ್ನೂ ಸೇರಿಸಿದ್ವಿ ಸಂಘಟನೆ ಬರಬೇಕು ಅಂತೇಳಿ. ಅದೆಲ್ಲ ಮಾಡೋದು ತಾಲೂಕಿನಲ್ಲಿ ತಾಲೂಕು ಅಧ್ಯಕ್ಷರು ಮಾಡ್ತಾರೆ, ಜಿಲ್ಲೆನಲ್ಲಿ ಜಿಲ್ಲಾಧ್ಯಕ್ಷರು. ಬೆಂಗಳೂರು ಮಾತ್ರ ನಾನು ಮಾಡ್ತೀನಿ ಸರ್. ಬೆಂಗಳೂರಿನಲ್ಲಿ ಇಬ್ಬರನ್ನು ತೆಗೆದಾಕಿದ್ದೀವಿ ಸರ್. ಅದರಲ್ಲೊಬ್ರು ಶಾಂತಾರಾಮ್ ಗುರುಸ್ವಾಮಿ ಅಂತ, ಅವ್ರು ನಮ್ಮ ಸಂಘವನ್ನು ಟೀಕೆ ಮಾಡಿದರು. ಹಾಗಾಗಿ ನಾವು ಉಚ್ಚಾಟನೆ ಮಾಡಿದಿನ ಹೈಕೋರ್ಟ್ ಗಂಗಾಧರ್ ಅಂತ ಒಬ್ಬ, ಮೂರು ಜನ, ಮೂವತ್ತ್ಮೂರು ಸಾವಿರ ಜನ, ಮೂರು ಜನ ಸರಿನಾ?
ಅಲ್ಲ, ಅವರು ಎನ್ ಪಿ ಎಸ್ ಇದು ಶಾಂತಾರಾಮು ಗುರುಸ್ವಾಮಿ ಅವರು ಇದು.
ಹಾಂ, ಎನ್ ಪಿ ಎಸ್ ಅದೇನೆ ಅಲ್ಲ, ಅದೇನೆ ಮೇಯ್ನ್ ಏನಿಲ್ಲ ರೀ, ಅವ್ನು ಮೇಯ್ನ್ ಅಂತ ನೀವು ಅಂದ್ಕೋಬೇಕಷ್ಟೇ. ಅವ್ನು ಮೇಯ್ನು ಇಲ್ಲ ಏನಿಲ್ಲ. ಸಚಿವಾಲಯ ನೌಕರ ಸಂಘ ಚುನಾವಣೆಯಲ್ಲಿ ಡಿ ಗ್ರೂಪ್ ಎದುರುಗಡೆ ಸೋಲ್ಸೋದಪ್ಪ ಅವನಿಗೆ. ಮೊನ್ನೆ ಎಲೆಕ್ಷನ್ ಆಗು ಲಾಸ್ಟು ಇಪ್ಪತ್ತೆಂಟನೇ ಪ್ಲೇಸ್ಗೆ ಹೋದ ಅವನು. ಎಲ್ಲಿ ನಾಯಕ ಅವನು? ಆರುನೂರೈವತ್ತು ಜನ ವಿಧಾನಸೌಧದಲ್ಲಿ ಎನ್ ಪಿ ಎಸ್ ನೌಕರಿದ್ರು ಓಟ್ ಹಾಕ್ಬೇಕಿತ್ತಲ್ಲ. ಒಬ್ಬ ಡಿ ದರ್ಜೆ ಡ್ರೈವರ್ ಎದುರುಗಡೆ ಲಾಸ್ಟ್ ಮ್ಯಾನ್ ಅದ ರೀ. ಇಪ್ಪತ್ತ್ಮೂರು ಸೀಟ್ಗೆ ಇಪ್ಪತ್ತೊಂದು ನಮ್ಮದು, ಇಪ್ಪತ್ತ್ಮೂರಲ್ಲ ಇಪ್ಪತ್ತಾರನೇ ಪ್ಲೇಸ್ಗೆ ಹೋದ. ಎಲ್ಲಿ ನಾಯಕ ಅವನು? ಮತ್ತು ನಾನು ಎರಡು ಸಾವಿರದ ಎಂಟರಿಂದ ಗೆತ್ತಲೇ ಬರ್ತಿದ್ದೀನಲ್ಲ. ನಾಯಕತ್ವ ಹಂಗಲ್ಲ, ಅಲ್ಲ ಸಂಘಟನೆ ಇದೆ. ಸುಮ್ಮನೆ ಯಾಕಂದ್ರೆ ನೀವು ಆಫ್ the record ಮಾತಾಡ್ಬೇಕಂದ್ರೆ ಮಾತಾಡ್ತೀನಿ. ಅವ್ರ ನಾಯಕರಲ್ಲ. ವಿಧಾನಸೌಧದಲ್ಲಿ ನನ್ನ ಎಲೆಕ್ಷನ್ ನಾಲ್ಕು ಮೂರು ನಾಲ್ಕು ನಾಲ್ಕು ಸೀಟ್ ತೊಗೊಂಡಪ್ಪ, ಮತ್ತು ಅವ್ನು ಕ್ಯಾನ್ವಾಸ್ ಮಾಡಿದ್ರೆ ಯಾಕೆ ಸೋತ್ರು?
ಅವರೆಲ್ಲ ಸುಮ್ಮನೆ ಕ್ಯಾನ್ವಾಸ್ ಮಾಡ್ತಾರೆ, ಅವ್ರು ಮೆಂಬರು ಅಲ್ಲ, ವೋಟರ್ ಅಲ್ಲ. ಇವು ಲಾಸ್ಟ್ ಟೈಮ್ ಚುನಾವಣೆಗೆ ನಿಂತಿದ್ರು ಸರ್ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನ್ನ ವಿರುದ್ಧ. ಎನ್ ಪಿ ಎಸ್ ಹುಡುಗರು ಇನ್ನೂರೈವತ್ತು ಜನ ಗೆದ್ದಿದ್ರು. N P S peak level ಆಗಿತ್ತು ಅವಾಗ. ಅವ್ನು ತಗೊಂಡಿದ್ದು ಓಟ್ ಎಷ್ಟು ಗೊತ್ತಾ? ಇಪ್ಪತ್ತೇಳು. ನಾನು ತಗೊಂಡಿದ್ದು ಇನ್ನೂರ ಇಪ್ಪತ್ತೇಳು. ಠೇವಣಿ ಸಿಗ್ಲಿಲ್ಲ ಕಣ್ರಿ ಆವಾಗಲೇ ಆ ಕತೆ. ಅವ್ರನ್ನ ನಾಯಕರಾಗಿ ಬಿಂಬ್ಸಕ್ ಹೋಗ್ಬೇಡಿ, ಅವ್ರ ನಾಯಕರಲ್ಲ. ಬಟ್ ಏನಿದೆ, ಒಂದು ಪ್ರೋಗ್ರಾಮ್ ಮಾಡ್ಬೇಕಪ್ಪ, ಸ್ಕೀಮ್. ನಮ್ಮ ಹತ್ರ ಸ್ಕೀಮ್ ಇಲ್ಲ. ನಾವು ಸ್ಕೀಮ್ ಮಾಡಿದ್ರೆ ನಮ್ಮ ಜೊತೆ ಬರ್ತಾರೆ, ನಾವು ಸ್ಕೀಮ್ಗೆಲ್ಲ ಒಪ್ಪಲ್ಲ. ಹಾಗಾಗಿ ಇಪ್ಪತ್ತೆರಡು ಕೋಟಿ ಹಣ ಉಳಿಸಿದೆ. ಅವ್ರ ಪರಿಸ್ಥಿತಿ ಹಂಗಿದೆ. ಅವ್ರ ಜಿಂದ ಜನ ಬರ್ತಾರ ಕೇಳಿ. ಬೆಂಗಳೂರಿನಲ್ಲಿ ಬೆಳಗ್ಗೆ ನಾನು ಎಂಬತ್ತೈದು ಜನ ನೂ ತೊಂಬತ್ತು ಜನ ಓಟೋ ಸೇರಿಸ್ತೀನಿ. ಅವ್ರು ನನ್ನ ಎದುರುಗಡೆ ಇರೋ ತೊಂಬತ್ತು ಜನ ಸೇರಿ ಫೋಟೋ ಬಿಡಲಿ, ನಾನು ಈ ಕ್ಷಣದಾಗ ಫೋಟೋ ಬಿಡ್ತೀನಿ. ನೆನ್ನೆ ಮೀಟಿಂಗ್ ಮಾಡಿದ್ದೀನಿ, ವಿಡಿಯೋ ಬಿಟ್ಟಿದ್ದು ಗ್ರೂಪಲ್ಲಿ. ಸೊ ಸಂಘಟನೆ ಹಂಗೆ ಬೆಳೆದು ನಿಂತಿದೆ ಬೆಂಗಳೂರಲ್ಲಿ. ಅಂದರೆ ನೋಡ್ತಾರೆ ಸರ್, ಯಾರು ಹೋರಾಟಗಾರರು ಶೆಟ್ ಹೊಡಿತೀವಿ ಸರ್, ನಾನು ಸಸ್ಪೆಂಡ್ ಮಾಡ್ತೀರಾ, ಡಿಸ್ಮಿಸ್ ಮಾಡ್ತೀರಾ ಅಂದರೆ ನಾನು ಕೇರ್ ಮಾಡಲ್ಲ, ನೌಕರಿಗೋಸ್ಕರ ಕೆಲಸ ಮಾಡ್ತೀನಿ ಅಂತ. ಅವ್ರು ಹೇಳ್ರಿ ನೋಡೋಣ ಎದುರುಗಡೆಯವರು. ಯಾವುದೋ ಒಂದು ಇನ್ಫ್ಲೂಯೆನ್ಸರ್ ಬಂದರೆ ಹೋರಾಟ ಮಾಡೋಕ್ಕಾಗಲ್ಲ ಸುಮ್ಮನೆ. ಅವ್ರು ಹೇಳ್ದಂಗೆ ಕೇಳ್ಬೇಕು. ನಾಳೆ ನೌಕರ ತಲೆ ಮೇಲೆ ಚಪ್ಪಲಿ ಹೇಳ್ಕೊಳ್ಬೇಕು, ಗೊತ್ತಿದೆ ನೌಕರ ದಡ್ರಲ್ಲ. ಸೊ ಒಂದು ತಿಂಗಳು ನಮ್ಗೆ ಎನ್ ಪಿ ಎಸ್ ಲಾಸ್ ಆಯ್ತು ಅಂದ್ರೆ ಐವತ್ತು ಸಾವಿರ ಲಾಸು, ಒಂದು ವರ್ಷಕ್ಕೆ ಆರು ಲಕ್ಷ ಲಾಸು, ಸೆಂಟ್ರಲ್ ಪೇ ಒಂದು ಎರಡು ವರ್ಷ ಲೇಟ್ ಆದರೆ ಹತ್ತು ಲಕ್ಷ ಲಾಸು. ಇವ್ರು ಸ್ವಂತ ಕೊಡೋ ಐವತ್ತು ಸಾವಿರಕ್ಕೆಲ್ಲ ಈಲ್ಡಾಗೋ ನೌಕರು ನಮ್ಮಲ್ಲಿ ಇಲ್ಲ. ಒಂದು.